ಆರ್ಬಿಐ ಗವರ್ನರ್, ಅರ್ಥಶಾಸ್ತ್ರಜ್ಞ, ಪ್ರಧಾನಮಂತ್ರಿಯಾಗಿ ದೇಶ ಮುನ್ನಡೆಸಿದ್ದ ಮಹಾನ್ ನಾಯಕ. ನವಭಾರತದ ನಿರ್ಮಾಣಕ್ಕೆ ಸಿಂಗ್ ಅವರ ಕೊಡುಗೆ ಅಪಾರವಾಗಿದೆ. ಭಾರತದ ಆರ್ಥಿಕತೆ ಪಾತಾಳಕ್ಕೆ ಕುಸಿದಿದ್ದಾಗ ಪಾಂಡಿತ್ಯದಿಂದ ಮೇಲೆತ್ತಿದ್ದ ಸಾಧಕ. ಇದರ ಬಗ್ಗೆ ನೋಡೋಣ ಆರ್ಥಿಕ ಹರಿಕಾರ ನ್ಯೂಸ್ ಟಾಪ್ ನೈನ್ನಲ್ಲಿ.
ಆರ್ಬಿಐ ಗವರ್ನರ್, ಅರ್ಥಶಾಸ್ತ್ರಜ್ಞ, ವಿತ್ತ ಸಚಿವರಾಗಿ ದೇಶಕ್ಕೆ ಹಲವು ಕೊಡುಗೆಗಳನ್ನು ನೀಡಿ ಪ್ರಧಾನಿಯಾಗಿದ್ದ ಮನಮೋಹನ್ ಸಿಂಗ್ ದೇಶದ ಅರ್ಥವ್ಯವಸ್ಥೆ ದಿಕ್ಕನ್ನೇ ಬದಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಸಿಂಗ್ರ ಮೌನ ಕ್ರಾಂತಿಯೇ ಅರ್ಥಪೂರ್ಣವಾಗಿತ್ತು. ಇವತ್ತೇನಾದರೂ ಭಾರತ ಜಗತ್ತಿನಲ್ಲೇ ದೊಡ್ಡ ಆರ್ಥಿಕ ಶಕ್ತಿಯಾಗಿದ್ದರೆ ಅದಕ್ಕೆ ಕಾರಣ ಡಾಕ್ಟರ್ ಮನಮೋಹನ್ ಸಿಂಗ್. ಭಾರತ ನವ ಭಾರತವಾಗಿ ಬದಲಾಗಿದ್ರೆ ಅದಕ್ಕೆ ಕಾರಣ ಮನಮೋಹನ್ ಸಿಂಗ್. ಭಾರತ ವಿಶ್ವದ ಮುಂದೆ ತಾವು ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನುವಂತೆ ತಲೆ ಎತ್ತಿ ನಿಂತಿದ್ರೆ ಎಕನಾಮಿಕ್ ಮಾಸ್ಟರ್ ಆದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಕೊಡುಗೆ ಅಪಾರವಾಗಿದೆ. ನಾನೇ ಮಾಡಿದೆ, ನನ್ನಿಂದಲೇ ಎಲ್ಲ ಆಯ್ತು ಅನ್ನೋರಿಗೆ ಮನಮೋಹನ್ ಸಿಂಗ್ ಮೌನದಿಂದಲೇ ಉತ್ತರಿಸ್ತಾ ಇದ್ರು. ತುಂಬಿದ ಕೊಡ ತುಳುಕೋದಿಲ್ಲ ಅನ್ನೋ ಹಾಗೆ ಮನಮೋಹನ್ ಸಿಂಗ್ ಬದುಕಿದ್ದರು. ಅದು ಸಾವಿರದ ಒಂಬೈನೂರ ತೊಂಬತ್ತೊಂದರ ಸಮಯ. ಪಿ ವಿ ನರಸಿಂಹರಾವ್ ಭಾರತದ ಪ್ರಧಾನಮಂತ್ರಿಯಾಗಿದ್ರು. ದೇಶದ ಅರ್ಥವ್ಯವಸ್ಥೆ ಸಂಪೂರ್ಣ ಹದಗೆಟ್ಟು ಹೋಗಿತ್ತು. ಇಂದಿನ ಪ್ರಧಾನಿಯಾಗಿದ್ದ ಚಂದ್ರಶೇಖರ್ ದೇಶದ ಅರವತ್ತೇಳು ಟನ್ ಚಿನ್ನವನ್ನ ವಿದೇಶದಲ್ಲಿ ಅಡ ಇಟ್ಟು ಬಂದಿದ್ರು. ಚಾಲ್ತಿ ಖಾತೆಯಲ್ಲಿ ವಿನಿಮಯಕ್ಕೆ ಇದ್ದ ಡಾಲರ್ ಕೇವಲ ಹದಿನೈದು ದಿನಗಳಲ್ಲಿ ದೇಶ ದಿವಾಳಿಯಾಗುವ ಸ್ಥಿತಿಗೆ ತಲುಪಿತ್ತು. ಪಾಕಿಸ್ತಾನಕ್ಕಿಂತಲೂ ಭಾರತದ ಆರ್ಥಿಕತೆಯ ಸ್ಥಿತಿ ಶೋಚನೀಯವಾಗಿತ್ತು. ಈ ವೇಳೆ ಹಣಕಾಸು ಮಂತ್ರಿಯಾಗಿ ಮನಮೋಹನ್ ಸಿಂಗ್ ಅಧಿಕಾರ ಸ್ವೀಕರಿಸ್ತಾರೆ. ದೇಶದ ಪ್ರಧಾನಿಯಾಗಿದ್ದ ಪಿ ವಿ ನರಸಿಂಹರಾವ್ ತಮಗೆ ಹಣಕಾಸು ವಿಚಾರಗಳು ಅಷ್ಟೇನು ಅರ್ಥವಾಗುವುದಿಲ್ಲ ಅಂತ ಎಲ್ಲಾ ಹೊಣೆಯನ್ನ ಮನಮೋಹನ್ ಸಿಂಗ್ ಮೇಲೆ ಹಾಕಿದ್ದರು. ಸಿಂಗ್ ಪ್ರಣವ್ ಮುಖರ್ಜಿ ಜೊತೆ ಚರ್ಚಿಸಿ ಅದಕ್ಕೂ ಮುನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ನ ಗವರ್ನರ್ ಆಗಿ ಗಳಿಸಿದ್ದ ಅನುಭವ ಮತ್ತು ಆರ್ಥಿಕ ವಿಷಯಗಳಲ್ಲಿ ತಮಗಿದ್ದ ಅಪಾರ ಪಾಂಡಿತ್ಯವನ್ನ ಬಳಸಿ ಬಜೆಟ್ ರೂಪಿಸಿದ್ದರು. ಅದರಲ್ಲಿ ಲೈಸೆನ್ಸ್ ರಾಜ್ ತೆಗೆದು ಹಾಕಿದ್ದರು. ಈ ಮೂಲಕ ದೇಶದ ಆರ್ಥಿಕತೆಗೆ ಮತ್ತಷ್ಟು ಬೂಸ್ಟ್ ನೀಡಿದ್ದರು. ಆರ್ಥಿಕ ತಜ್ಞರಾಗಿದ್ದ ಡಾಕ್ಟರ್ ಮನಮೋಹನ್ ಸಿಂಗ್ ದೇಶದ ಅಭಿವೃದ್ಧಿಗೆ ನೀಡಿರುವ ಕೊಡುಗೆ ಪ್ರತಿಯೊಬ್ಬರೂ ಸ್ಮರಣೆ ಮಾಡ್ತಾ ಇದ್ದಾರೆ. ಅವತ್ತು ಬಡ್ಡಿ ದರಗಳನ್ನು ಇಳಿಸಿ ದೇಶದ ವಿವಿಧ ಕ್ಷೇತ್ರಗಳಲ್ಲಿ ಖಾಸಗಿ ಕಂಪನಿಗಳಿಗೆ ತೆರೆದಿದ್ದರು. ಬಹಳಷ್ಟು ಕ್ಷೇತ್ರಗಳಲ್ಲಿ ವಿದೇಶಿ ನೇರ ಬಂಡವಾಳಕ್ಕೆ ಅನುಮತಿ ನೀಡಿದ್ದರು. ಅದರಿಂದಾಗಿ ದೇಶದ ಆರ್ಥಿಕತೆ ಮುಕ್ತ ಮಾರುಕಟ್ಟೆಯಾಯಿತು. ಈ ಸುಧಾರಣೆಯನ್ನ ಗಮನಿಸಿ ವಿಶ್ವ ಬ್ಯಾಂಕ್ ಭಾರತಕ್ಕೆ ದೊಡ್ಡ ಸಾಲ ನೀಡಿತು. ಅದನ್ನ ಗಮನಿಸಿ ಬೇರೆ ಬೇರೆ ದೇಶಗಳು ಹಾಗೂ ಬ್ಯಾಂಕುಗಳು ಸಾಲ ನೀಡಿದ್ದವು. ಆಗ ದಿವಾಳಿಯಾಗುವುದರಿಂದ ದೇಶ ಬಚಾವಾಯಿತು.
ಇವತ್ತು ನಮ್ಮದು forex reserve, foreign exchange reserve ಇಡೀ ವರ್ಲ್ಡಲ್ಲಿ, ಇಡೀ ಜಗತ್ತಲ್ಲಿ ನಾಲ್ಕನೇ ಸ್ಥಾನಕ್ಕಿದೆ. ಎಲ್ಲರಿಂದ ಮೇಲೆ ಚೈನಾ, ಜಪಾನ್, ಯು ಎಸ್ ಕೂಡ ಇಲ್ಲ. ಯು ಕೆಯಿಂದ ಜಾಸ್ತಿ ಇದೆ ನಮ್ಮದು. ಯು ಕೆ ಹದಿನೇಳು ಹದಿನೆಂಟನೇ ಸ್ಥಾನದಲ್ಲಿದೆ. ಇದು ಆಗಿರೋದು ಸಾಧ್ಯ ಮನಮೋಹನ್ ಸಿಂಗ್ ಇಂದ.
ಉದಾರೀಕರಣ ಆದ ನಂತರ ವಿಶ್ವ ವ್ಯಾಪಾರ ಒಕ್ಕೂಟಕ್ಕೆ ಭಾರತ ಸಹಿ ಹಾಕ್ತು. ಇದರ ಪರಿಣಾಮವಾಗಿ ಬಂಡವಾಳ ಹೂಡಿಕೆಯಾಗಿ ಉದ್ಯಮಗಳು ಸ್ಥಾಪನೆಯಾದವು. ಆರ್ಥಿಕತೆಗೆ ಶಕ್ತಿ ಹರಿದು ಬರೋದಕ್ಕೆ ಅವಕಾಶ ಕೊಡಲಾಯಿತು. ಇನ್ನು IT ಕ್ಷೇತ್ರ ವಿಫಲವಾಗಿ ಬೆಳೆಯೋದಕ್ಕೆ ಸಾಧ್ಯವಾಯಿತು. ಉದಾರೀಕರಣ ನೀತಿಯಿಂದ ಖಾಸಗೀಕರಣ ಹೆಚ್ಚಾಗುತ್ತದೆ ಎಂಬ ಆತಂಕ ಕಾಂಗ್ರೆಸ್ ನಾಯಕರಿಗೆ ಇತ್ತು. ಪಿ ವಿ ನರಸಿಂಹರಾವ್ ಹಾಗೂ ಆರ್ಥಿಕ ಸಚಿವರಾಗಿದ್ದ ಮನಮೋಹನ್ ಸಿಂಗ್ ಅವರು ತೆಗೆದುಕೊಂಡ ದಿಟ್ಟ ಹೆಜ್ಜೆ ನಿಜಕ್ಕೂ ಕ್ರಾಂತಿಕಾರಕ ಅಭಿವೃದ್ಧಿ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಬಜೆಟ್ನಲ್ಲಿ ಮನಮೋಹನ್ ಸಿಂಗ್ ತಂದ ಮಹತ್ವದ ಬದಲಾವಣೆಗಳಲ್ಲಿ ಎಲ್ಪಿಜಿ ಜಾರಿಗೊಳಿಸಿರೋದು ಕೂಡ ಒಂದು. ಉದಾರೀಕರಣ, ಜಾಗತೀಕರಣ ಮತ್ತು ಖಾಸಗೀಕರಣದ ಮೂಲಕ ದೇಶದ ವಾಣಿಜ್ಯ ಕ್ಷೇತ್ರ ಮತ್ತು ಆರ್ಥಿಕತೆಯನ್ನ ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ಯುವಲ್ಲಿ ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ.
ಅವ್ರ ಕಾಲದಲ್ಲಿ ನಮ್ಮ ದೇಶದ ಸ್ಥಿತಿ ಯಾವ ಸಂಕಟದಲ್ಲಿತ್ತು, ಅದನ್ನು ಸರಿಪಡಿಸಲಿಕ್ಕೆ ಸರ್ವ ಪ್ರಯತ್ನ ಮಾಡಿದ್ರು. Privatisation, liberalisation, foreign direct investment.
ಪ್ರಧಾನಿಯಾಗಿ ಮನಮೋಹನ್ ಸಿಂಗ್ ಸೇವೆ ಸಲ್ಲಿಸಿರುವ ಮೊದಲ ಆಡಳಿತಾವಧಿಯಲ್ಲಿ ವಿಶ್ವವೇ ನಿಬ್ಬೆರಗಾಗುವಂತೆ ಮಾಡಿದ್ರು. ದೇಶದಲ್ಲಾದ ಆರ್ಥಿಕ ಸುಧಾರಣೆ ಹಾಗೂ ಬೆಳವಣಿಗೆಗಳನ್ನ ಕಂಡು ಇಡೀ ಜಗತ್ತು ನಿಬ್ಬೆರಗುಗೊಂಡಿತ್ತು. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಒಂಬತ್ತರ ವೇಳೆ ಅಮೆರಿಕದ ಅಧ್ಯಕ್ಷರಾಗಿದ್ದ ಜಾರ್ಜ್ ಡಬ್ಲ್ಯೂ ಬುಷ್, ಬರಾಕ್ ಒಬಾಮರಂತವರು ಆರ್ಥಿಕ ಸಲಹೆಗಳಿಗಾಗಿ ಸಿಂಗ್ ಎದುರು ಮಂಡಿಯೂರಿ ಕೂತಿದ್ರು.